ಬೆಂಗಳೂರಿನಲ್ಲಿ ಮುಗಿದಂತಹ ಫಿನಾಲೆ ಮಂಡ್ಯದ ಮಳವಳ್ಳಿಗೆ ಕಪ್ ತಗೊಂಡು ಹೋದಾಗ ಫ್ಯಾನ್ಸ್ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಗಿಲ್ಲಿಯನ್ನ ಹೆಂಗ್ ನೋಡ್ತಾ ಇದ್ದಾರೆ, ಇದು ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಡ್ಯದ ಮಳವಳ್ಳಿಗೆ ಹೋಗಿ ಫ್ಯಾನ್ಸ್ನ ಮಾತಾಡ್ಸೋ ಪ್ರಯತ್ನವನ್ನ ಮಾಡಿದ್ದಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಒಂದ್ಸಲ ಕೇಳ್ಕೊಬರೋಣ ಅದನ್ನು.
Bigg Boss Bigg Boss Bigg Boss Bigg Boss grand ಫಿನಾಲೆಯಲ್ಲಿ ಗಿಲ್ಲಿ ನಟ ಈಗಾಗಲೇ ಗೆದ್ದು ಬೀಗಿದ್ದಾರೆ. ಈಗಾಗಲೇ 50 ಲಕ್ಷ ರೂಪಾಯಿನ ತಮ್ಮದಾಗಿಸಿಕೊಂಡಿದ್ದು ಗಿಲ್ಲಿ ಈಗಾಗಲೇ ಮಳವಳ್ಳಿಗೂ ಕೂಡ ಆಗಮಿಸ್ತಿದ್ದಾರೆ. ಇನ್ನ ಗಿಲ್ಲಿಯನ್ನ ಸ್ವಾಗತ ಕೋರ್ಲಿಕ್ಕೆ ಸಾಕಷ್ಟು ಜನ ಮಳವಳ್ಳಿ ಜನತೆ ಕಾತುರದಿಂದ ಕಾಯ್ತಾ ಇದೆ. ಇನ್ನ Karnataka ದಾದ್ಯಂತ ಮನೆ ಮಾತಾಗಿರುವಂತಹ ಗಿಲ್ಲಿ ನಟನನ್ನ ಎಷ್ಟು ವಿಜೃಂಭಣೆಯಿಂದ ಸ್ವಾಗತ ಕೋರ್ತಿದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳ್ಕೊಂಡ್ ಬರೋಣ. ಸೊ ಬನ್ನಿ ಮೇಡಮ್, ನಮಸ್ತೆ. ನಮಸ್ತೆ. ಸೊ ಎಷ್ಟು ಎಕ್ಸೈಟ್ ಅಲ್ಲಿದ್ದೀರಿ ಗಿಲ್ಲಿ ನೋಡ್ಲಿಕ್ಕೆ?
ತುಂಬಾ ಎಕ್ಸೈಟ್ ಆಗಿದ್ದೀನಿ, ಅವ್ರನ್ನ ನೋಡ್ಬೇಕಂತ ಅಲ್ಲಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಿ?
ಕಾಗೇಪುರದಿಂದ ಬಂದಿದ್ದೀನಿ. ಕಾಗೇಪುರ.
ಓಕೆ, ಗಿಲ್ಲಿ ಅಂದ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಇಷ್ಟ?
ಅವ್ರು ಸಖತ್ತಾಗಿ ಆಡಿದ್ದಾರೆ ಅಂಡ್ TRP king ಆಗಿದ್ದಾನೆ ಅವನು. ಸೊ ಅದಕ್ಕೆ.
ಒಂದ್ ಯಾವ ಡೈಲಾಗ್ ಬರುತ್ತಾ ಗಿಲ್ಲಿದು?
ಗಿಲ್ಲಿ ದಡವ ದಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ, ಸಾರ್ಗಕ್ಕೂ ಸೊಪ್ಪು, ನಿಮ್ಮ ಇಬ್ರು ಮಾಡಿ ತಪ್ಪು.
ಅವ್ರ ಸಾಧನೆ ಬಗ್ಗೆ ಹೇಳೋದಾದ್ರೆ?
ಅಂದ್ರೆ ಅವರು ತುಂಬಾ ಬಡವರಿಂದ ಬೆಳೆದಿದ್ದಾರೆ. ಸೊ ಅವ್ರು ನಂಗೆ ಅದಕ್ಕೆ ತುಂಬಾ ಇಷ್ಟ.
ಸೊ ಕಾವ್ಯ ಮತ್ತೆ ಗಿಲ್ಲಿ ಕಾಂಬಿನೇಷನ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ?
Cute couples.
Cute couples. Malavalli ಸೊಸೆ ಆದ್ರೆ ಮಾಡ್ಕೊಳಕ್ ರೆಡಿ ಇದ್ದೀರಾ?
ರೆಡಿ ಇದ್ದೀವಿ, ರೆಡಿ ಇದ್ದೀವಿ.
ರೆಡಿ ಇದ್ದೀರಿ. ಸೊ ಅವ್ರ ತಂದೆ ತಾಯಿ ಬಗ್ಗೆ ಮಾತನಾಡೋದಾದ್ರೆ?
ಅವರು ಅಷ್ಟೇ ತುಂಬಾ ಕೆಲಸ ಮಾಡಿ ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಅದಕ್ಕೆ ಅವನು ಇಷ್ಟು ಬೆಳೆದಿರೋದು. ಸೊ ಆ ಥರ ಎಲ್ಲರನ್ನೂ ಗುರುತಿಸ್ಬೇಕು ಬಿಗ್ ಬಾಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಮಳವಳ್ಳಿ ಜನತೆ ಮುಖಾನ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರನ್ನ ನೋಡಕ್ಕೆಲ್ಲ ಎಕ್ಸೈಟ್ ಆಗಿದ್ದೀವಿ. So waiting for you.
ತಾವೇನ್ ಹೇಳಕ್ ಬಿಡಿ, ತಾವೇನ್ ಹೇಳ್ತೀರಾ ಆಂಟಿ? ಮಾತಾಡಿ ಮಾತಾಡ್ಸಿ, ಅಲ್ಲಿ ಹೆದರ್ಬೇಡಿ, ನಿಮ್ಮೂರಿನ ಮಗ.
ಮಾತಾಡಕ್ ಬರೋದಿಲ್ಲ. ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ ನಮ್ಗೆ. ಅವ್ನ್ ಬಿಗ್ ಬಾಸ್ ಮುಗಿವರೆಗೂ ನಾವು ಡೈಲಿ ನೋಡ್ತಿದ್ದೋ, 11 ಗಂಟೆ ಗಂಟು ನೋಡ್ತಿದ್ವು.
ಇವಾಗ ನೋಡೋಕಿಲ್ವಲ್ಲ, ಎಷ್ಟ್ ಬೇಜಾರ?
ಬೇಜಾರಾಯ್ತದೆ. ಕಾಮಿಡಿ ಚೆನ್ನಾಗ್ ಮಾಡ್ತಿದ್ನ, ನಗಿಸ್ತಿದ್ನ, ಚೆನ್ನಾಗ್ ಮಾತಾಡ್ತಾನೆ.
ನಿಮ್ಮ ಮನೆ ಮಗ ಇಷ್ಟು ಎತ್ತರ
ಇಷ್ಟು ನಮ್ಮ ಊರ್ ಪಕ್ಕದವನೇ ಅವನು, ಅದಕ್ಕಾಗಿ ನಾವು ಬಂದೀವಿ ನೋಡೋಕೆ ಅಂತ.
ತಾವೇನ್
ಬನ್ನಿ ಬನ್ನಿ ಸರ್, ಅಲ್ಲೇ ಸರ್, ಖಂಡಿತ ಬನ್ನಿ ಬನ್ನಿ ಹೋಗ್ರಿ.
ಎಕ್ಸೈಟ್ ಆಗಿದ್ದೀರಿ ನೋಡ್ಲಿಕ್ಕೆ ಮೇಡಮ್? ಮಾತಾಡಿ, ಎದಕ್ಕೆ ಹೆದರ್ತಾ
ತುಂಬಾ ಎಕ್ಸೈಟ್ ಆಗಿದ್ದೀವಿ, ತುಂಬಾ ಅವ್ನ್ ಬರೋದ್ ನೋಡಕ್ಕೆ.
ಬೆಳಗ್ಗೆಯಿಂದ ಕಾದು ಕಾದು ಕಾಯ್ತಾ ಇದೀವಿ.
ಅವ್ರ ಅವನ್ ಸಾಂಗು ಎಲ್ ಕ್ರೇಜ್ ತುಂಬಾ ಇದೆ ಮಳವಳ್ಳಿ ಜನತೆಯಲ್ಲಿ. ಅವ್ನ್ ಬರೋ ತನಕ ಇವ್ರು ಕಾಯ್ತಾ ಇದ್ದಾರೆ. ಇಲ್ಲಿ ಅನ್ನ, ತರಕಾರಿ, ಸೌತೆಕಾಯಿ ಎಲ್ಲ ಇದೆಲ್ಲ ಫ್ರೀ ಕೊಡ್ತಾ ಇದ್ದಾರೆ.
ಸಪೋಟೊ, ಕಲ್ಲಂಗಡಿ ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ.
ಅವನಿಗೋಸ್ಕರ ಇಷ್ಟು ಜನತೆ ಪ್ರೀತಿ ಸಿಗ್ತಾ ಇದೆ ಅಂದ್ರೆ ಅವನು ಬಡವರ ಕುಟುಂಬದಿಂದ ಹುಟ್ಟಿರೋದ್ರಿಂದ ಸಾರ್ಥಕ ಆಯ್ತು ಅಂತ ಅವ್ರ ಅಪ್ಪ ಅಮ್ಮನ್ಗೆ ಹೆಮ್ಮೆ ತರುವಂತ ವಿಷಯ ಆಗಿದೆ.
ಸೊ ನಾಳೆ ಬನ್ನೂರ್ ಕುರಿ ಹೊಡಸ್ತೀರಾ ಊರಲ್ಲಿ?
ಬಡಿಸೋಣ ಖಂಡಿತ.
ಖಂಡಿತ ಖಂಡಿತ, ಪಕ್ಕ.
ಪಕ್ಕ.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅಷ್ಟೇ.
ಕಾವ್ಯ ಮತ್ತೆ ಗಿಲ್ಲಿ ಕಾಂಬಿನೇಷನ್ ಬಗ್ಗೆ ಹೇಳೋದಾದ್ರೆ?
ಕ್ಯೂಟ್ ಕಪಲ್ಸ್ ಅವ್ರಂದ್ರೆ cute couple.
Done done.
Malavalli ಸೊಸೆ ಮಾಡ್ಕೊಳಕ್ ರೆಡಿ ಇದಾರ?
Okay okay okay.
ಕಾವ್ಯಾಗ ಒಂದು ವಿಶೇಷ ಹೇಳ್ಬಿಡಿ ಅಲ್ಲ, ಅವರು ಸಹ ಇದ್ದಾರೆ, ರನ್ನರ್ ಅಪ್ ಆಗಿದ್ದಾರೆ, ಎಲಿಮಿನೇಟರ್ ಆಗಿದ್ದಾರೆ.
ಕಾವ್ಯ ನಿನಗೋಸ್ಕರ ವೆಯ್ಟಿಂಗ್. ಪಕ್ಕ ನಮ್ ಗಿಲ್ಲಿನ ಕೈ ಬಿಡ್ಬೇಡ. ಕಾವ್ಯ ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ, ಕಾವ್ಯ ಗಿಲ್ಲಿ.
ಬನ್ನಿ ಸರ್, ಹಂಗೆ ಕಲ್ಲಂಗಡಿ ಸೋತಾಗ, ಕಲ್ಲಂಗಡಿ ಸೋದಾಗ, ಕಲ್ಲಂಗಡಿ ಸೋದಾಗ ಎಲ್ಲ ಅಂತಮೆ ಫ್ರೀ ಮಳವಳ್ಳಿ ಜನತೆಗೆ ಗಿಲ್ಲಿ ಗೆದ್ದಿರ್ತ್ಕ. ಬನ್ನಿ, ನಮ್ಮ ಅಂಗಡಿ ತೋರಿಸ್ತೀವಿ. ಹಂಗೆ ಬಂದು ಎಲ್ಲ ಇದು ಮಾಡ್ಬೇಕು, ನಾವು ಆಡು ತಕ್ಕಾಗೆ ಎಲ್ಲ ಅಂತಾಮೆ.
ಹಲೋ, ಹಾಯ್, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತಿಕ್. ಈಗಾಗಲೇ ಬಿಗ್ ಬಾಸ್ 12ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಗ್ರ್ಯಾಂಡ್ ಆಗಿ ವಿನ್ ಆದಂತಹ ಗಿಲ್ಲಿ ನಟನ ಊರಿನಲ್ಲಿದ್ದೇವೆ, ಮಳವಳ್ಳಿಯಲ್ಲಿ. ಸೊ ಮಳವಳ್ಳಿಯಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದ್ದು, ಈಗಾಗಲೇ ಗಿಲ್ಲಿ ಆಗಮನಕ್ಕೆ ಕಾಯ್ತಾ ಇದ್ದಾರೆ ಗಿಲ್ಲಿ ಫ್ಯಾನ್ಸ್. ಇನ್ನ ಬೆಂಗಳೂರಿನಿಂದ ತಮ್ಮ ಹುಟ್ಟೂರಾದಂತಹ ದಡದಪುರಕ್ಕೆ ಈಗಾಗಲೇ ಮೆರವಣಿಗೆಯನ್ನ ಸಾಗಿಸಲಿದ್ದು, ಈ ಒಂದು ಮೆರವಣಿಗೆಯಲ್ಲಿ ಸಾಕಷ್ಟು ಜನ ಪಾಲ್ಗೊಳ್ತಾ ಇದ್ದಾರೆ. ಈಗಾಗಲೇ ಗಿಲ್ಲಿ ಅಭಿಮಾನಿಗಳನ್ನ ನೀವು ದೃಶ್ಯದಲ್ಲಿ ಗಮನಿಸಬಹುದು, ಯಾವ ರೀತಿ ಗಿಲ್ಲಿ ಅಭಿಮಾನಿಗಳು ಕಿಕ್ಕಿರಿದು ಸೇರಿರುವಂತದ್ದು. ಈಗಾಗಲೇ ಸಕಲ ಸಿದ್ಧತೆಗಳು ಕೂಡ ನಡೆದಿರುವಂತದ್ದು. ಇನ್ನ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಇನ್ನ ಪೊಲೀಸರು ಸಹಿತ ಸಕಲ ಸಿದ್ಧತೆಗಳೊಂದಿಗೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈಗಾಗಲೇ ಕಾರ್ಯಕ್ರಮವನ್ನ ಸುಸಜ್ಜಿತವಾಗಿ ನಡೆಸೋ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಸಹಿತ ಸಾಕಷ್ಟು ಜನ ಇಲ್ಲಿ ನಡೆದಿರುವಂತದ್ದು. ಇನ್ನ ಗಿಲ್ಲಿ ಫ್ಯಾನ್ಸ್ ಕೂಡ ಅಷ್ಟೇ ಪ್ರೀತಿಯಿಂದ ಗಿಲ್ಲಿನ ಕಾಣ್ಲಿಕ್ಕೆ ಈ ಒಂದು ಮಳವಳ್ಳಿಯ ಒಂದು ದೇವಸ್ಥಾನದ ಮುಂದೆ ಕಿಕ್ಕಿರಿದು ಸೇರಿರುವಂತದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದು. ಎಲ್ಲೆಲ್ಲೂ ಗಿಲ್ಲಿ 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 ಎಂಬ ಹರ್ಷೋದ್ಗಾರ. ಈಗಾಗಲೇ ಬಿಗ್ ಬಾಸ್ 12ರ ಒಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಕೈಗೆ ಕಪ್ಪನ್ನ ಎತ್ತಿಕೊಂಡು ಬಂದಂತ ನಮ್ಮ ಗಿಲ್ಲಿ ನಟನ ಸ್ವಾಗತಕ್ಕೆ ಯಾವ ರೀತಿ ಘೋಷವಾಕ್ಯವನ್ನ ಕೂಗ್ತಾ ಗಿಲ್ಲಿ ಗಿಲ್ಲಿ ಎಲ್ಲೆಲ್ಲೂ ಗಿಲ್ಲಿ, ಡಮಾಲ್ ಡಿಮಿಲ್ ಡಕ್ಕ, ಕಪ್ ಗೆದ್ದಿದ್ ಪಕ್ಕ ನಮ್ಮ ಗಿಲ್ಲಿ ಅನ್ನೋದನ್ನ ಈಗಾಗಲೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಫ್ಯಾನ್ಸ್ ಕೂಡ. ಅಷ್ಟೊಂದು ಕ್ರೇಜ್ ಹುಟ್ಟು ಹಾಕಿದೆ ಈಗಾಗಲೇ ಗಿಲ್ಲಿದು. ಸೊ ಒಬ್ಬೊಬ್ಬರೇ ಅಭಿಮಾನಿಗಳ ಹತ್ರ ನಾನು ಮಾತಾಡ್ತಾ ಹೋಗ್ತೇನೆ ಈಗ. ಸೊ ಮೊದ್ಲಿಗೆ ಅವರ ಊರಿನವರಾದಂತಹ ಮಳವಳ್ಳಿ ಅವರಾದಂತಹ ಒಬ್ಬ ಅಭಿಮಾನಿ ನಮ್ ಜೊತೆಗಿದ್ದಾರೆ, ಅವ್ರ ಹತ್ರ ಮಾತಾಡ್ಸ್ತಾ ಹೋಗ್ತೇನೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಹೇಗ ಅನಿಸ್ತಾ ಇದೆ ಗಿಲ್ಲಿ ಈಗಾಗಲೇ ಕಪ್ ಗೆದ್ದಿದ್ದಾರೆ?
ಸರ್ ತುಂಬಾ ಖುಷಿ ಆಯ್ತಾ ಇದೆ ಸರ್. ಗಿಲ್ಲಿ ಅವರು ಒಂದು ಡೈಲಾಗ್ ಹೇಳಿದ್ರು, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಜೊತೆಲಿ ಇಟ್ಕೊಂಡು ಟಕಾಯಿಸ್ಬಾರ್ದು ಅಂತ. ಮೀಟ್ರ್ ಇತ್ತು ಗಿಲ್ಲಿ ಲಡಾಯಿಸವ್ರೆ.
ಸೊ ಮೊದ್ಲಿನ ಸೀಸನ್ ಫಸ್ಟ್ ಇಂದ ನೋಡ್ತಾ ಇದ್ರ ಈ ಸೀಸನ್?
ಸರ್ ಮೊದಲಿಂದ ನೋಡ್ತಾ ಇದೀವಿ ನಾವು, ಕಿಚ್ಚ ಅಭಿಮಾನಿ ಆಗಿರೋದ್ರಿಂದ ಕಿಚ್ಚನ್ಗೋಸ್ಕರ ನೋಡ್ತಾ ಇದೀವಿ ಸರ್. ಅವರೇ ಫಸ್ಟ್ ಟೈಮ್ ಒಂದು ಎಪಿಸೋಡ್ ಒಂದು ದಿನ ಮಿಸ್ ಮಾಡದೆ ನೋಡಿದೀವಿ ಅಂದ್ರೆ ಗಿಲ್ಲಿಗೋಸ್ಕರ ಸರ್.
ಸೊ ಹಾವು ಮುಂಗ್ಸಿ ಅಂತ ಅಶ್ವಿನಿ ಗೌಡ
ಸರ್, ಹಾವು ಮುಂಗುಸಿ ಅಂತ ಏನಿಲ್ಲ ಸರ್, ಅವ್ರದ್ದು ಅವ್ರ ಆಟ ಅವ್ರು ಆಡವ್ರೆ, ಇವನ ಆಟ ಇವ್ನ ಆಡವ್ನೆ. ಬಟ್ ಅವರ ವಿಚಾರವಾಗಿ ಅವ್ರ ಆಟ ಅವ್ರ ಆಡ್ಕೊ ಹೋದ್ರು. ಬಟ್ ಈ ಹೊರಗಡೆ ದನ ಈ ಕನ್ನಡ ಪರ ಹೋರಾಟಗಾರರು ಅಂತ ಒಂದಷ್ಟು ಜನ ಬಂದ್ರು, ಅಲ್ಲಿದ್ದವರೆಲ್ಲ ಕನ್ನಡಿಗರೇ ಅಂತ ಅವ್ರು ಯೋಚನೆ ಮಾಡ್ಬೇಕಾಯ್ತು, ಯೋಚನೆ ಮಾಡ್ಲಿಲ್ಲ ಸರ್. ಅವರು ಒಂದು ಯಾರೋ ಒಬ್ರು ಹೇಳಿದ್ರು, ನಾವು ಅಶ್ವಿನಿನ ಗೆದ್ದೆ ಗೆಲ್ಸ್ಕೊ ಬರ್ತೀವಿ, ಏನು ನಾವು ಮನ್ಸು ಮಾಡ್ರೆ ಗೆದ್ದೆ ಗೆಲ್ಲಿಸ್ತೀವಿ, ಆ ತಾಕತ್ ನಮ್ಗೈತೆ, ಕಣ್ ಮುಚ್ಕೊಂಡ್ ಗೆಲ್ಸ್ಕೊ ಬರ್ತೀವಿ ಅಂತ. ಅವ್ರ ಅಪ್ಪನಾಣೆಗೂ ಹೇಳ್ತೀನಿ ಸರ್, ಗಿಲ್ಲಿ ಮುಂದೆ ಅವ್ರು ಗೆಲ್ಲಿಸ್ತೀನಿ ಅಂತ ಬಂದು ಏನಾದ್ರು ನಿಂತಿದ್ರೆ ನಮ್ಮ ಅಪ್ಪಣೆ ಅವರು ಸುಧಾ ಅವಮಾನ ಪಟ್ಕೊಂಡೇ ಹೋಯ್ತಾ ಇದ್ದಿದ್ದು. ಅಲ್ಲಿರೋರು ಕನ್ನಡಿಗರೇ ಅಂತ ಯೋಚನೆ ಮಾಡ್ಬೇಕಾಯ್ತು ಸರ್. ಇವರು ಕನ್ನಡ ಪರ ಹೋರಾಟಗಾರರು, ಕನ್ನಡದ ಪರವಾಗಿ ಮಾತ್ರ ಹೋರಾಟ ಮಾಡ್ಬೇಕೇ ಹೊರತು ಕನ್ನಡಿಗರ ವಿರುದ್ಧವಾಗಿ ಹೋರಾಟ ಮಾಡ್ಬಾರ್ದು. ಅವರು ಮಾಡಿದ್ದು ಕನ್ನಡಿಗರ ವಿರುದ್ಧವಾಗಿ ಅನ್ನಿಸ್ತು ಹೊರತು ಕನ್ನಡ ಪರ ಅಂತ ನಮ್ಗೆ ಅನ್ನಿಸ್ತಿಲ್ಲ ಸರ್.
ಓಕೆ,
ಈ ಇದರಲ್ಲಿ ಗಿಲ್ಲಿ ಗೆದ್ದಿದ್ದು ತುಂಬಾ ಖುಷಿ ಆಯ್ತು ಸರ್. ಬಟ್ ನಮ್ಗೆ ವಿನ್ನರ್ ಅಂತ ಗೊತ್ತಿತ್ತು. ಈ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ನ್ಯೂಸ್ಗಳು ಹರಿದಾಡ್ತು ಈ ಕೊನೆ ಮೂಮೆಂಟ್ ಅಲ್ಲಿ, ಅಲ್ಲಿ ಸ್ವಲ್ಪ ಗೊಂದಲ ಆಗ್ಬೋದು, ಜನಗಳಿಗೆ ಭಯ ಆಗ್ಬೋದು ಉಂಟಾಗಿತ್ತು. ಅದ್ ಬಿಟ್ರೆ ಇನ್ನೇನಿಲ್ಲ ಸರ್, ಗಿಲ್ಲಿ ಗೆಲ್ತಾನೆ 100% ಕಾನ್ಫಿಡೆಂಟ್ ಇತ್ತು ಸರ್.
ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಹೇಳೋದಾದ್ರೆ,
ಸರ್, ರಕ್ಷಿತಾ ಶೆಟ್ಟಿ ಚಿಕ್ಕ ಹುಡುಗಿ ಆದ್ರೂ ಅವಳ ಆಟ ಅವಳು ಆಡವಳೆ ಸರ್. ರನ್ನರ್ ಅಪ್ ಅವಳು ಡಿಸರ್ವ್ ಕ್ಯಾಂಡಿಡೇಟ್ ಸರ್ ಹೇಳ್ಬಾರ್ದು. ಗಿಲ್ಲಿ ವಿನ್ನರ್ ಅಂತ 100% ಆಲ್ರೆಡಿ ಜನಗಳಿಗೆ ಗೊತ್ತಿತ್ತು. ಕೊನೆ ಮೂಮೆಂಟ್ ಅಲ್ಲಿ ಸ್ವಲ್ಪ ಯಾವ್ಯಾವ್ದೋ ನ್ಯೂಸ್ಗಳು ಯಾರ್ಯಾರೋ ಕೈವಾಡಗಳು ಒಳಗಡೆ ಬಂದಿದ್ರಿಂದ ಸ್ವಲ್ಪ ಭಯ ಇತ್ತು ಅಷ್ಟೇ ಸರ್ ಜನ.
ಯಾವ ರೀತಿ ಬರ್ಮಾಡ್ಕೊಳ್ತೀರಾ ಈಗ ಗಿಲ್ಲಿನ ಅಂತ?
ಸರ್, ನೀವೇ ನೋಡ್ತಾ ಇದ್ದೀರಾ, ನಾವೇನ್ ಹೇಳ್ಬೇಕಾಗಿಲ್ಲ. ಅದ್ದೂರಿ ಸ್ವಾಗತ ಮತ್ತೆ ಅದ್ದೂರಿ ಮೆರವಣಿಗೆನ ಏರ್ಪಡಿಸಿದ್ದಾರೆ ನಮ್ಮ ಮಳವಳ್ಳಿ ಜನ. ನಾವು ಸುಧಾ ತಲಕಾಡಿಂದ ಬಂದಿದ್ದೀವಿ ಸರ್ ಗಿಲ್ಲಿಗೋಸ್ಕರ ಸರ್.
ಸೊ ನಲ್ಲಿ ಮೂಳೆ ಹೊಡಿತೀರಾ ಅಂತೀರಾ?
100%. ಇನ್ನೂ ನಳ್ಳಿ ಮೂಳೆ ಸವಾಸ ಬೇಡ ಅಂತಂದವ್ರೆ, ಆದ್ರೂ ಮಳವಳ್ಳಿ ಅವರು ನಳ್ಳಿ ಮೂಳೆನೆ ಕೊಟ್ಟು ಅವ್ರನ್ನ ಸ್ವಾಗತಿಸ್ತಾರೆ ಸರ್. ಅವರು ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೋತಾರೆ ಸರ್.
ಸೊ ದಡಕ್ಪುರವರೆಗೂ ನೀವು ಬರ್ತೀರಾ?
ಓ ಖಂಡಿತ ಸರ್, ಮಿಸ್ಸೇ ಇಲ್ಲ.
ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಮಾಡು ಅಂದ್ರೆ ಗಾಡು. ಮಂಡ್ಯ ಜನತೆ ಒಳ್ಳೆ ಒಳ್ಳೆ ಮತದಾನ ಮಾಡವ್ರೆ. ಇವತ್ತು ಒಬ್ಬ ರೈತನ ಮಗ ಇವತ್ತು ರಾಜ್ಯದಲ್ಲೇ ಇಷ್ಟು ಕ್ರೇಜ ಬೆಳೆಸ್ಕೊಂಡಂತವನು ಜಗತ್ತಲ್ಲಿ ಬತ್ತಾರೋ ಬರೋದಿಲ್ವೋ. ಈ ನೆಕ್ಸ್ಟ್ ಎಪಿಸೋಡ್ಗೆ ಈ ರೀತಿ ನಮ್ಮ ಕಿಚ್ಚ ಬಾಸು ಅವನು ಎತ್ತಿ ಕೈ ಹಿಡಿದ್ರಲ್ಲ, ಅದನ್ನ ಯಾರು ಹಿಡಿಸ್ಕೊತಾರೋ ಗೊತ್ತಿಲ್ಲ. ಈ ಕ್ರೇಜ್ ಅಂತೂ ಯಾವುದೇ ಕಾರಣಕ್ಕೂ ಸಿಗಲ್ಲ. ಒಬ್ಬ ರೈತನ ಮಗ, ಒಬ್ಬ ಏನು ಹೇಳ್ತಾರಲ್ಲ ಅಂತವನ್ ಮಗ ಇವತ್ತು ಈ ರಾಜ್ಯದಲ್ಲೇ ಒಂದು ರಾಜ್ಯ, ಹೊರ ರಾಜ್ಯ, ಹೊರ ದೇಶದಲ್ಲಿರೋರು ಕೂಡ ಒಮ್ಮ ಗಿಲ್ಲಿನ ಅಷ್ಟು ಅಚ್ಚುಕಟ್ಟಾಗಿ ಮೆರೆಸ್ಬಿಟ್ರು ಇವತ್ತು. ಆ ಮೆರವಣಿಗೆ ನಾವು ಕಣ್ಣಾರ ನೋಡ್ತಿದ್ದೇವೆ. ಈ ಮೆರವಣಿಗೆ ನಮ್ಮ ಮಳವಳ್ಳಿ ತಾಲೂಕಿನ ಜನತೆ ಭಾರಿ ಹೆಮ್ಮೆ ಇದೆ, ಮಂಡ್ಯ ಜಿಲ್ಲೆಗೆ ಭಾರಿ ಖುಷಿ ಇದೆ. ಇಂಥ ಒಂದು ಕ್ರೇಜ ನಾವು ಇತಿಹಾಸದಲ್ಲಿ ನೋಡಿಲ್ಲ, ಮುಂದೆ ನೋಡೋಕ್ಕಾಗ್ದೋ ಇಲ್ಲೋ ಗೊತ್ತಿಲ್ಲ. ಒಂದು ಅಲ್ಟಿಮೇಟೆ ಅವನೇ ಹೇಳ್ಕೊಂಡವನೇ, ಟಕರ ಟಕರ ಟಮಟೆ ಇಟ್ಟು ಗಿಲ್ಲಿ ಅಲ್ಟಿಮೇಟು ಅಂತ, ಗಿಲ್ಲಿ ನಂಬರ್ ಅಲ್ಟಿಮೇಟು ಅಂತ.
ಆಮೇಲೆ ಸರ್, ಈಗ sir second runner up ಆಗಿ ಹೊರಗಡೆ ಬಂದಂತ ಅಶ್ವಿನಿ ಅವರು ಬಿಗ್ ಬಾಸ್ ಶೋ ಇಂದ ಆಚೆ ಬಂದ ನಂತರ ಒಂದು ನ್ಯೂಸ್ ಅವ್ರ ಹತ್ರ ಹೇಳಿಕೆ ಕೊಟ್ಟಿದ್ದಾರೆ ಸರ್. ಗಿಲ್ಲಿ ಅವರು ಬಡವ್ರದ್ದು ಒಂದು ವೇಷ ಹಾಕೊಂಡು ಗೆದ್ರಷ್ಟೇ, ಅವರು ಸ್ವಂತ ಬಡವ್ರೇನಲ್ಲ, ಸ್ವಂತ ಬಡವ್ರು ಹೆಂಗಿರ್ತಾರೆ ಅಂತ ನಾನು ನೋಡಿದೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟವ್ರೆ. ಅದು ನಾವು ಸುಧಾ ನೋಡಿದೀವಿ. ಸ್ವಂತ ಬಡವ್ರು ಹೆಂಗಿರ್ತಾರೆ ಅಂತಂದ್ರೆ ಅವ್ರ ಪ್ರಕಾರ ದೇವಸ್ಥಾನ ಮುಂದೆಲಿ ಬೇಡ್ಕೊಂಡು ಅಥವಾ ಇದೋ ಕೂತಿರ್ತಾರೆ ಅಂತ ಅವರು ಒಂದು ಮಿಡಲ್ ಕ್ಲಾಸ್ ನ ಬಂದು ಅವರು ಸರ್ ಅವ್ರಿರೋ ಲೆವೆಲ್ಗೂ ಈ ನಾವಿರೋ ಲೆವೆಲ್ಗೂ ಬಡವರು ಅಂದ್ರೆ ನಮ್ಮ ಪ್ರಕಾರ ನಾವೇ ಅನ್ಕೊಂತೀವಿ ಸರ್. ನಮ್ಮ ಜನಗಳಿಗೆ ಅನ್ಸೈತೆ ಸರ್, ಇವನು ಬಡವ್ರ ಹುಡುಗ, ರೈತರ ಮಗ ಅಂತ. ಬಡವ್ರ ಹುಡುಗ ಅಂತಾನು ಯಾರು ಏನ್ ಇದ್ ಮಾಡಿಲ್ಲ ಸರ್. ಟ್ಯಾಲೆಂಟ್ ಇತ್ತು, ಬೆಳೆದವನೇ ಸರ್. ಅವನಿಗೆ ಮೀಟ್ರ್ ಇತ್ತು, ಲಡಾಯಿಸವನೇ ಅಷ್ಟೇ ಹೇಳೋದು ಅಶ್ವಿನಿ ಅವ್ರಿಗೆ. ದಯವಿಟ್ಟು ಸೋತಂತ ನಿಮ್ಗೂ ಬೇಜಾರಿರ್ತದೆ, ಆ ಬೇಜಾರನ್ನ ಬೇರೆ ರೀತಿ ವ್ಯಕ್ತಪಡಿಸಿ, ಅದ್ಬಿಟ್ಟು ವೇಷ ಪಾಶ ಅಂತ ಯಾವ ನ್ಯೂಸಲ್ಲೂ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಇದ್ ಮಾಡ್ತೀವಿ ಸರ್. ಅವ್ನು ಇದು
ಮಂಡ್ಯ ಹೈದನಿಗೆ, ಮಂಡ್ಯ ಹೈದನಿಗೆ.
ಮಂಡ್ಯ ಐದ ಕನ್ನಡ ಮಂಡ್ಯ ಐದ ಕನ್ನಡದ ಕಂದ ಗಿಲ್ಲಿ ನಟ. ಹೇಳ್ಬೇಕು ಅಂದ್ರೆ ಆ ಬಿಗ್ ಬಾಸ್ ಮನೇಲಿ ಸರ್ ಅತಿ ಹೆಚ್ಚು ಇಂಗ್ಲಿಷ್ ಬಳಸಿದ್ದು ಕನ್ನಡ ಪರ ಹೋರಾಟಗಾರ್ತಿ ಆದಂತ ಅಶ್ವಿನಿ ಅವರೇ ಸರ್. ಅತಿ ಹೆಚ್ಚು ಕನ್ನಡ ಪದನ ಬಳಸಿ ಕನ್ನಡನ ಮೆರೆಸಿದ್ದು ಅಂದ್ರೆ ನಮ್ಮ ಗಿಲ್ಲಿ ನಟ ಒಬ್ಬರೇ ಸರ್. ಅದರಿಂದನೇ ಅವರು ಕನ್ನಡಕ್ಕೆ ಗಿಲ್ಲಿ ನಟಿಗೆ ಜೈ ಗಿಲ್ಲಿ!
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗಿಲ್ಲಿ ಫ್ಯಾನ್ಸ್ ನ ಮಾತಾಗಿತ್ತು. ಎಲ್ಲೆಲ್ಲೂ ಗಿಲ್ಲಿ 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 ಎಂಬ ಹರ್ಷೋದ್ಗಾರ. ಈಗಾಗಲೇ ಅವರ ಫ್ಯಾನ್ಸ್ ಕಾದು ಕುಳಿತಿದ್ದಾರೆ. ಎಷ್ಟೇ ಆದ್ರೂ ಸಹಿತ, ಎಷ್ಟೊತ್ತೇ ಆದ್ರೂ ಸಹಿತ ಇವತ್ತು ಗಿಲ್ಲಿನ ನೋಡಿನೇ ಈ ಜಾಗದಿಂದ ಕಾಲ್ ಕೆದರೋದು ಅಂತಿದ್ದಾರೆ.